ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಹೀಗಿದೆ: ಬಂದ ಯೋನಿಯನರಿದು ಸಲಹೆನ್ನ ತಂದೆ, ಬೆಂದ ಮನವೆನ್ನ ಗತಿಗೆಡಿಸಿ ಕಾಡಿತ್ತು, ಬೆಂದ ಮನವೆನ್ನ ಮತಿಗಡಿಸಿ ಕಾಡಿತ್ತು. ಎನ್ನ ತಂದೆ ಕೂಡಲ ಸಂಗಮ ದೇವ, ಇವ ಮಾಣಿಸು ನಿಮ್ಮ ಧರ್ಮ. ಬಂದ ಯೋನಿಯನರಿದು ಸಲಹೆನ್ನ ತಂದೆ, ಬೆಂದ ಮನವೆನ್ನ ಮತಿಗಾಡಿಸಿ ಕಾಡಿತ್ತು. ಎನ್ನ ತಂದೆ ಕೂಡಲ ಸಂಗಮ ದೇವ, ಇವ ಮಾಣಿಸು ನಿಮ್ಮ ಧರ್ಮ. ಹಿಂದೆ ಅನೇಕ ಜನ್ಮಗಳಲ್ಲಿ ಬಂದ ಭವಚಕ್ರವನ್ನ ನೆನೆದು ಈಗಲೂ ಅತ್ತ ಕಡೆಗೆ ತಿರುಗಿಸುತ್ತಿರುವಂತಹ ಮನಸ್ಸಿನ ದೌರ್ಬಲ್ಯವನ್ನ ಪರಿಪಾಪಿಸುತ್ತಾ ಇವುಗಳಿಂದ ಪಾರು ಮಾಡುವಂತೆ ಕೂಡಲ ಸಂಗನನ್ನ ಬೇಡುತ್ತಿದ್ದಾರೆ ಈ ವಚನದಲ್ಲಿ. ಈಗಾಗಲೇ ನಾನು ಅನೇಕ ಜನ್ಮಗಳನ್ನ ಎತ್ತಿ ಭವರಾಟಾಳದಲ್ಲಿ ಸುತ್ತಿ ಸುತ್ತಿ ಸುಣ್ಣವಾಗಿ ಈ ಮಾನವ ಜನ್ಮಕ್ಕೆ ಬಂದಿದ್ದೇನೆ. ಈ ನನ್ನ ಪರಿಭ್ರಮಣೆಯನ್ನ ಕಂಡು ಕನಿಕರಗೊಂಡು ಈಗಲಾದರೂ ನಿನ್ನ ಕರುಣೆಯನ್ನ ನನ್ನ ಮೇಲೆ ಹರಿಸು. ಈಗಲೂ ನಿನ್ನತ್ತ ಬರುವುದಕ್ಕೆ ನನ್ನ ಮನಸ್ಸು ಬಿಡುತ್ತಿಲ್ಲ. ಈ ಮನಸ್ಸು ಗುರಿಯನ್ನ ಗತಿಗೆಡಿಸಿ ಮತಿಗೆಡಿಸಿ ಕಾಡಿತ್ತು. ಅಂದರೆ ಧ್ಯೇಯವನ್ನ, ಅದನ್ನ ಸಾಧಿಸುವ ಸಾಧನವನ್ನ ಕೆಡಿಸುತ್ತದೆ. ಇದನ್ನ ನಿಲ್ಲಿಸಿ ಏಕಾಗ್ರಗೊಳಿಸಿ ಸದ್ಗತಿ ಸನ್ಮತಿಗಳಿಂದ ನಿನ್ನತ್ತ ಬರುವಂತೆ ಮಾಡು ಎಂಬ ಆರ್ತಭಾವದ ಪ್ರಾರ್ಥನೆ ಮನಮುಟ್ಟುವಂತಿದೆ. ಬಂದ ಯೋನಿಯನರಿದು ಸಲಹೆನ್ನ ತಂದೆ, ಬೆಂದ ಮನವೆನ್ನ ಗತಿಗೆಡಿಸಿ ಕಾಡಿತ್ತು, ಬೆಂದ ಮನವೆನ್ನ ಮತಿಗಡಿಸಿ ಕಾಡಿತ್ತು. ಎನ್ನ ತಂದೆ ಕೂಡಲ ಸಂಗಮ ದೇವ, ಇವ ಮಾಣಿಸು ನಿಮ್ಮ ಧರ್ಮ, ಇವ ಮಾಣಿಸು ನಿಮ್ಮ ಧರ್ಮ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.